Zindabad.
A R B I Zindabad.
Zindabad Zindabad.
A R B I right path.
Right path, right path.
A R B I right path.
Right path, right path.
A R B I right path.
Right path, right path.
ಗ್ರಾಹಕರ ತ್ವರಿತ ಸೇವೆಗಾಗಿ ಮಾನವ ಶಕ್ತಿ ಯೋಜನೆಯನ್ನು ಜಾರಿಗೆ ತರಬೇಕು.
ಜಾರಿಗೆ ತರಬೇಕು, ಜಾರಿಗೆ ತರಬೇಕು.
ಗ್ರಾಹಕರ ತ್ವರಿತ ಸೇವೆಗಾಗಿ ಮಾನವ ಶಕ್ತಿ ಯೋಜನೆಯನ್ನು ಜಾರಿಗೆ ತರಬೇಕು.
ಜಾರಿಗೆ ತರಬೇಕು, ಜಾರಿಗೆ ತರಬೇಕು.
ಬ್ಯಾಂಕಿನಲ್ಲಿರುವ ಎಲ್ಲಾ ದಿನಗೂಲಿ ನೌಕರರನ್ನು ಕಾಯಂಗೊಳಿಸಲೇಬೇಕು.
ಕಾಯಂಗೊಳಿಸಲೇಬೇಕು, ಕಾಯಂಗೊಳಿಸಲೇಬೇಕು.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘ ಮತ್ತು ಅಧಿಕಾರಿಗಳ ಸಂಘ ಜಂಟಿಯಾಗಿ ದಿನಾಂಕ ಹದಿನಾರು ಜನವರಿಯಿಂದ ಸರಣಿ ಸತ್ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳೇನೆಂದರೆ, ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಬ್ಯಾಂಕಿನಲ್ಲಿ ಸೇವೆ ಸಲ್ಲಿಸುತ್ತಿರುವ ದಿನಗೂಲಿಗಳನ್ನು ಕಾಯಂಗೊಳಿಸಬೇಕಂತ, ಆಮೇಲೆ ಅವರಿಗೆ ಕಾಯಂಗೊಳಿಸುವವರಿಗೆ ಇದೇನೆಂದರೆ ಇನ್ಸೂರೆನ್ಸು ಮತ್ತು ಬೇರೆ ಎಲ್ಲ ಹಾಲಿಡೇಸಿಗೆ ಪೇಮೆಂಟ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಅದರ ನಂತರ ಎರಡನೇ ಡಿಮಾಂಡ್ ಏನಂದರೆ, ಮಾನವ ಶಕ್ತಿ ಅಂದರೆ man power, Government of India guidelines ಪ್ರಕಾರ ನಮ್ಮ ಬ್ಯಾಂಕು ಅದೇ ಗೈಡ್ಲೈನ್ಸನ್ನು ಒಪ್ಕೊಂಡಿದೆ. ಒಪ್ಕೊಂಡಿದ್ದ ಗೈಡ್ಲೈನ್ಸ್ ಪ್ರಕಾರ ರಿಕ್ರೂಟ್ಮೆಂಟ್ ಮಾಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ, ಪ್ರಮೋಷನ್ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ. ತಮಗೆ ಬೇಕಾಗಿದ್ದಷ್ಟೇ ಸ್ಪಾನ್ಸರ್ ಬ್ಯಾಂಕಿನ ನೆಪ ಹೇಳಿ ಬ್ಯಾಂಕಿಗೆ ಬೇಕಾಗಲಾರ್ದಂಥ ಕೆಲವೇ ಕೆಲವು ಪೋಸ್ಟ್ಗಳನ್ನು ತುಂಬ್ತಾ ಇದ್ದಾರೆ. ಈಗ ಬ್ಯಾಂಕಲ್ಲಿ ತುಂಬ ಕಷ್ಟದಲ್ಲಿದ್ದೀವಿ ನಾವು, ಯಾಕಂದರೆ ಸ್ಟ ಬ್ರ್ಯಾಂಚಲ್ಲಿ ಸ್ಟಾಫ್ ಇಲ್ಲ.
ಸರ್ ಸರ್ ಇಲ್ಲಿ ಗ್ರಾಮೀಣ ಬ್ಯಾಂಕ್ ಹತ್ರ ಬಂದಿದ್ದೀವಿ ಸರ್.
ಸುಮಾರು ನಾಲ್ಕು ಸಾವಿರ ಸ್ಟಾಫ್ ಪೋಸ್ಟ್ ಖಾಲಿ ಇದೆ.
ಇಲ್ಲೇ ಬಂದಿದ್ದು ನಾಗೇಂದ್ರ ಅವ್ರ ಮನೆ ಹತ್ರ. ಈಗ ಒಂದು ಸ್ಟ್ರೈಕ್ ಇತ್ತು, ಅದನ್ನು ತಗೊಂತೀವಿ.
ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ, ಅದು ಮಾಡ್ತಾ ಇಲ್ಲ ಅವರು. ಅದರ ನಂತರ ನಮ್ಮದು ಸುಮಾರು ದಿನಗಳ ಸುಮಾರು ಹತ್ತು ವರ್ಷಗಳಿಂದ ಅಲವೆನ್ಸ್ಗಳನ್ನು ರಿವಿಷನ್ ಮಾಡಿಲ್ಲ.
ಒಂದು ಎರಡೇ ನಿಮಿಷ ಸರ್, ಹೋಗ್ಬಿಡ್ತೀವಿ. ಓಕೆ ಓಕೆ ಸರ್.
ರಿವಿಷನ್ ಮಾಡ್ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಸುಮ್ಮನೆ ಸ್ಪಾನ್ಸರ್ ಬ್ಯಾಂಕಿಗೆ refer to sponsor bank, refer to sponsor bank ಅಂತ ದಿನ ದೂಡ್ತಾ ಇದ್ದಾರೆ. ಯಾವುದೇ ನಮ್ಮ ಬೇಡಿಕೆಗಳಿಗೆ ಮಾತುಕತೆಗೂ ಕರೆದು ಮಾತಾಡಿಸ್ತಾ ಇಲ್ಲ, ಕೇಳ್ತಾ ಇಲ್ಲ. ಹೀಗಾಗಿ ನಾವು ಈಗ ರೋಡಿಗಿಳಿದು ಹೋರಾಟ ಮಾಡೋ ಪರಿಸ್ಥಿತಿ ಬಂದಿದೆ. ಈಗ ಇವತ್ತಿನ ಈ ballari ಡಿಸ್ಟಿಕ್ಕಿಂದ ಕೊನೆಯ ಇವತ್ತು ಸರಣಿ ಧರಣಿ ಸತ್ಯಾಗ್ರಹ. ಮುಂದಿನ ದಿನಗಳಲ್ಲಿ ಫೆಬ್ರವರಿ ಒಂದು ಸ್ಟ್ರೈಕು, ಮಾರ್ಚಲ್ಲಿ ಎರಡು ದಿನಗಳ ನಾವು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ. ಮಾರ್ಚ್ ಏಪ್ರಿಲ್ ನಂತರ ಮತ್ತೆ ಮುಂದೆ ಏನು ಮಾಡಬೇಕು ಸಂಘಟನೆ ಹೋರಾಟಗಳನ್ನು ನಿರ್ಧಾರ ತೆಗೆದುಕೊಂಡು ಮುಂದಿನ ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದೀವಿ. ರಾಜೇಂದ್ರ ಭಕ್ತುರಿ.